GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದು ಅಷ್ಟೇ ನಾವು ಈಗ ಹೋದ್ ಸಲಕ್ಕೆ ಈ ಸಲಕ್ಕೆ ಪ್ಯಾಕೆಟ್ಗೆ 200 ರೂಪಾಯಿ ಹೆಚ್ಚಿಗೆ.
ಆ? ಎಷ್ಟು ಎಕರೆ ಐತಿ ನಿಮ್ದು?
10 ಎಕರೆ ಐತಿ.
10 ಎಕರೆಗೆ ಮತ್ತೆ ಎಷ್ಟು ಕೊಡ್ತಾರೆ ಇಲ್ಲಿ?
ಬರೇ
ಆಗೋದಿಲ್ಲ.
ಈಗ 8 ಎಕರೆ.
5 ಎಕರೆ ಕೊಡ್ತಾರ್ರಿ, 10 ಎಕರೆ.
8 ಎಕರೆ ಪಾಣಿ ಕೊಟ್ಟಿನ್ರಿ, ಬರೀ ಐದ ಕೊಟ್ಟಾರ.
ಆ?
8 ಎಕರೆ ಪಾಣಿ ಕೊಟ್ಟಿನಿ, ನನಗೆ ಎಂಟು ಬೇಕ್ರಿ, ಬರೀ ಐದ ಕೊಟ್ಟಾರ.
ಐದ್ ಕೊಟ್ರ?
ಹ್ಞೂ, ಐದ ಕೊಟ್ಟಾರ.
ಮತ್ತೆ ಇನ್ನು ಉಳಿದದ್ದು?
ಇನ್ನು ಉಳ್ಕಿದ್ದು ಎಲ್ಲಿ ಹ್ಞೂ, ಅಂಗಡಿಯಾಗ ನೋಡಿದ್ರೆ ಡಿಫ್ರೆನ್ಸ್ ರೀ.
ಬೇರೆ ಕಡೆ ತಗೊಂಡೋಗ್ಬೇಕು. ಎಷ್ಟಾಯ್ತು?
ಅಂಗಡಿಯಾಗ 750 ಮಾಡ್ತಾರ್ರಿ.
ಏ.
ಇಲ್ಲ ಅಣ್ಣ, ಸಜ್ಜಿ ಪ್ಯಾಕೆಟ್.
ಸಜ್ಜಿ ಪ್ಯಾಕೆಟ್.
750.
ಹಾ, ಹೌದು. ಯಾ 1100 ಯಾವ್ದು?
1100 ಇದು NK.
NK 1100.
NK ಮಾಡ್ತಾರ ಹೊರಗಡೆ ಅಂಗಡಿ.
ಹೊರಗಡೆ ತಗೋಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಇಲ್ಲಿ ಸಬ್ಸಿಡಿ ಕೊಟ್ರೆ ನಿಮಗೆ ಎಷ್ಟು ಉಳಿತಾಯ ಆಕತ್ತೆ ಇಲ್ಲಿ?
500 ರೂಪಾಯಿ ಐತೈತ್ರಿ.
200 ರೂಪಾಯಿ. ಸರ್, ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ನಾಗಾರ್ಜುನ್ ಅಂತ.
ಏನ್ ಕೆಲಸ ಮಾಡ್ತೀರಿ?
ಕೃಷಿ ಅಧಿಕಾರಿಯ ಕೆಲಸ ಮಾಡ್ತಾ ಇದ್ದೀನಿ.
ಹೌದಾ?
2024-25ನೇ ಸಾಲಿನ ಮುಂಗಾರಾಮಿಗೆ ನಾವು ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಇದ್ದೀವಿ.
ಹಾ ಹಾ
ಈಗ ಇದರಲ್ಲಿ ಏನಿದೆ, ಗೈಡ್ಲೈನ್ಸ್ ಏನಿದೆ ಅಂತಂದ್ರೆ, ರೈತರು FID number ಹೊಂದಿರಬೇಕು. FID ಅಲ್ಲಿ ಅವರೆಲ್ಲ ಪಾಣಿ ಎಂಟರ್ ಆಗಿರ್ಬೇಕು. ನಮಗೇನ್ ಗೈಡ್ಲೈನ್ಸ್ ಇದೆ ಅಂದ್ರೆ, 5 ಎಕರೆವರೆಗೂ ನಾವು ಸಬ್ಸಿಡಿ ಅಂಡರ್, ಸಬ್ಸಿಡಿ ಒಳಗಡೆ ಬಿತ್ತನೆ ಬೀಜ ವಿತರಣೆ ಮಾಡ್ತೀವಿ. ಅದು ಫ್ರೂಟ್ಸ್ ಪ್ರಕಾರ ಮಾಡ್ತೀವಿ. ಆಮೇಲೆ CMIS ಅಂತ ನಮಗೆ ಕೆ ಕಿಸಾನ್ ತಂತ್ರಾಂಶದಲ್ಲಿ ಪ್ರತಿ ಪ್ಯಾಕೆಟ್ಗೂ ಈ ತರ QR code ಕೊಟ್ಟಿರ್ತಾರೆ.
ಎಸ್ ಎಸ್
ಈ QR code ಕೊಟ್ಟಿರ್ತಾರೆ. ಪ್ರತಿ ಪ್ಯಾಕೆಟ್ಗೂ QR code ನಾವು ಸ್ಕ್ಯಾನ್ ಮಾಡಿ ಪ್ರತಿ FID ರೈತರದ್ದು ಆನ್ಲೈನ್ ಮಾಡ್ಬಿಟ್ಟು ನಾವು ಕೊಡ್ಬೇಕಾಗುತ್ತೆ. ಇದು ಟೈಮ್ ಕನ್ಸ್ಯೂಮಿಂಗ್ ಇದೆ, ಟೈಮ್ ಹಿಡಿಯುತ್ತದೆ. ಆಮೇಲೆ ಪ್ರತಿಯೊಬ್ಬರದ್ದು ನಾವು ಎಂಟ್ರಿ ಮಾಡ್ಕೋಬೇಕು, ಪ್ರತಿಯೊಬ್ಬರಿಗೂ ಸ್ಕ್ಯಾನ್ ಮಾಡಬೇಕು, then bill ಹಾಕಿ ರಿಜಿಸ್ಟರ್ ಸೈನ್ ತಗೊಂಡು ಕೊಡಬೇಕು. ಇದನ್ನ ಮಾಡೋದ್ರಿಂದ ನಾವು ಯಾವ ರೈತನಿಗೆ ಯಾವ ಬೀಜ ಕೊಟ್ಟಿದೀವಿ, ಯಾವ ಲಾಟ್ ನಂಬರ್ ಅವನಿಗೆ ಹೋಗಿದೆ ಅಂತ ಹೇಳಿ ಮಾಹಿತಿ ಸಿಗುತ್ತೆ.
ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ.
ಇನ್ಫಾರ್ಮೇಶನ್ ಸಿಗುತ್ತೆ. ಇದು ರೈತರಿಗೆ ಯಾವಾಗ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಅವ್ರು ನಾಳೆ ಏನಾದ್ರೂ ಬಿತ್ತನೆ ಬೀಜ ಫೇಲ್ ಆದಾಗ ಯಾವ ಲಾಟ್ ನಂಬರ್ ಅವರಿಗೆ ಹೋಗಿದೆ ಅನ್ನೋದು ನಮಗೆ ಮಾಹಿತಿ ತಗೋಬಹುದು. ಬಟ್ ಇಲ್ಲಿ ಏನಾಗ್ತಾ ಇದೆ, ಸಡನ್ ಆಗಿ ಮಳೆ ಬಂದಾಗ ರಶ್ ಆಗುತ್ತೆ. ರಶ್ ಆಫ್ ಅವರ್ಸ್ ಅಲ್ಲಿ ನಾವು ರೈತರಿಗೆ, ಈಗ ನೀವು ನೋಡಿದ್ರೆ ಜಗಳ ಆಯ್ತು. ಅವ್ರಿಗೆ ನಾನು ಮೂರನೇ ಸಲ ಮಾಹಿತಿ ಕೊಟ್ಟಿರೋದು. ಅವ್ರದ್ದು FID ಅಲ್ಲಿ ಪಹಣಿ ಸರಿಯಾಗಿ ನೋಂದಣಿ ಆಗಿಲ್ಲ. ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೇನು ಅಂತಂದ್ರೆ, ನೀವು ತಂಬ್ರಳ್ಳಿ ಭಾಗದವ್ರು ಬರ್ತಾರೆ, ತಂಬ್ರಳ್ಳಿ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಭೇಟಿ ನೀಡಿ ನಿಮ್ ಪಹಣಿನ ಆಡ್ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ಅವರು ಅಂದ್ರೆ ಓಕೆ, ಪರವಾಗಿಲ್ಲ.
ಇರ್ಲಿ, ಇರ್ಲಿ.
ಅದಕ್ಕೆ ನಾವು ಸ್ವಲ್ಪ ವಾದ ನಡೀತು. ಅದನ್ನ ಬಿಟ್ರೆ CMIS ಮಾಡಿ ನಾವು ಕೊಡ್ಲೇಬೇಕು ಕಡ್ಡಾಯ.
ಇಲ್ಲ, ನೀವು ಸಂಯಮದಿಂದ ಹೇಳ್ಬೇಕಾಗತ್ತೆ ಮತ್ತೆ ಅಧಿಕಾರಿಗಳು ಅವ್ರಿಗೆ ಗೊತ್ತಾಗಲ್ಲ ರೈತರಿಗೆ.
ಇಲ್ಲ, ಇಲ್ಲ, ನಾನು ಮೂರ್ ಸಲ ಹೇಳಿದೀನಿ ಸರ್.
ಹಾ, ಹಾ.
ಅವರು ಕೆಟ್ಟ ಮಾತಾಡಿದ್ರು.
ಕೆಲವು ಪದಗಳು ಬಳಸ್ತಾರೆ.
ಅದು ನಿಮ್ಗೆ ನಾನು ಬೆಳಗ್ಗೆಯಿಂದ ಇದೇ ನಾವು ಇದೇ ಮೋಡಲ್ಲಿ ಕೊಡ್ತಾ ಇದೀವಿ, ಯಾರಿಗೂ ನಾವು ಏನು ಮಾಡಿಲ್ಲ.
Okay.
ಅವ್ರು ಆ ರೀತಿ ಅಂದಾಗ ಮಾತ್ರ ನಾನು ಟ್ರಿಗರ್ ಆಗಿದ್ದು. ಬಟ್ ನಾ ಆಮೇಲೆ ಅವ್ರಿಗೆ ಸಮಾಧಾನದಿಂದ ಹೇಳಿದ್ದೀನಿ.
ಎಸ್ ಎಸ್ ಎಸ್.
ಹಾ, ಓಕೆ ಓಕೆ.
ಓಕೆ
ಈಗ
ಸರ್, ಯಾರಾದ್ರೂ ರೈತರು ಹೆಚ್ಚಿಗೆ ಬೀಜ ಬೇಕು ಅಂತಂದ್ರೆ ನಾವು 5 ಎಕರೆ ತನಕ ಸಬ್ಸಿಡಿ ಅಂದ್ರೆ ಕೊಡ್ತೀವಿ. ಅವ್ರ ಪಾಣಿ ಫಾರ್ ಎಕ್ಸಾಂಪಲ್ 6 ಎಕರೆ 7 ಎಕರೆ ಇರುತ್ತೆ, ಉಳಿದ 2 ಎಕರೆಗೆ ಅವರು ಪೂರ್ಣ ದರ ನೀಡಿ ತಗೋಬಹುದು.
ಪೂರ್ಣ ದರ ನೀಡಿದ್ರು. ಈಗ ದರ ಏನ್ ನಡೀತಾ ಇದೆ ಸರ್?
ನೀಡಿ ತಗೋಬಹುದು.
ಈಗ ಈಗ ಇದಕ್ಕೆ ತಗೊಂಡ್ರೆ
ಈಗ ಮೆಕ್ಕೆಜೋಳಕ್ಕೆ ಜನರಲ್ಗೆ ಪ್ರತಿ ಕೆಜಿಗೆ 20 ರೂಪಾಯಿ ಸಬ್ಸಿಡಿ ಇದೆ, SC ST 30 ರೂಪಾಯಿ ಸಬ್ಸಿಡಿ ಇದೆ.
ಹಾ, ಈಗ
ಆ ತರ ಬೇರೆ ಬೇರೆ ಬೆಳೆಗಳಿಗೆ ನಾವು ಅಲ್ಲಿ ನೋಟಿಸ್ ಹಾಕಿದೀವಿ.
ಒಂದ್ ಎಕರೆಗೆ ಒಂದ್ ಚೀಲ ಕೊಡ್ತೀರಾ?
ಮೆಕ್ಕೆಜೋಳನ 1 ಎಕರೆಗೆ ಮೆಕ್ಕೆಜೋಳ 2 ಪ್ಯಾಕೆಟ್, 4 ಕೆಜಿ 2 ಪ್ಯಾಕೆಟ್, ಸಜ್ಜೆ ಆದ್ರೆ 1 ಪ್ಯಾಕೆಟ್, ತೊಗರಿ ಆದ್ರೆ 5 ಕೆಜಿ 1 ಪ್ಯಾಕೆಟ್, ಜೋಳ ಆದ್ರೆ 3 ಕೆಜಿ 1 ಪ್ಯಾಕೆಟ್. ಆಮೇಲೆ ಮತ್ತೆ ನಮ್ಮ ಹತ್ರ ಜೋಳ ಇದೆ, ತೊಗರಿ ಇದೆ, ಸಜ್ಜಿ ಇದೆ, ಮೆಕ್ಕೆಜೋಳ, ಹೆಸರು, ರಾಗಿ, ಎಕರೆವಾರು ಪ್ಯಾಕೆಟ್ ಮಾಡಿ ಕೊಟ್ಟಿರ್ತಾರೆ ಸರ್.
ಹ್ಮ್ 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 ಎಸ್, ಎಕರೆವಾರು ಕೊಟ್ಟಿರ್ತಾರ.
ಎಕರೆವಾರು ಕೊಟ್ಟಿರ್ತಾರೆ. ಅದ್ರ ತಕ್ಕಂಗೆ ನಾವು ಆನ್ಲೈನ್ ಡಾಟಾ ನಾವು ನಮೂದು ಮಾಡಿ ಕೊಡಬೇಕು.
ಹ್ಮ್ ಹ್ಮ್ ಅಂದ್ರೆ ಇದೆಲ್ಲ ನಿಮಗೆ ಫಸ್ಟಿಗೆ ಸ್ಟಾಕ್ ಇತ್ತ ಸರ್ ಇಲ್ಲಿ?
ಡೈಲಿ ಬರ್ತಾ ಇದೆ ಸರ್. ಇಂಡೆಂಟ್ ಕೊಟ್ಟಂಗೆ ನಮಗೇನು ಇಂಡೆಂಟ್ ಸ್ಟಾಕ್ ಇದೆ, ಸ್ಟಾಕ್ ಇದೆ.
ಡೈಲಿ ಬರ್ತಾರೆ. ಅಂದ್ರೆ ನಿನ್ನೆ ಮಳೆ ಆಗಿತ್ತಲ್ಲ, ಹಂಗಾಗಿ ಬಹಳ ಎಸ್,
ರೈತರು ಇವತ್ತು ಮಳೆ ಆಗಿರೋದ್ರಿಂದ ಜಾಸ್ತಿ ಜನ ಕೂಡಿದ್ದಾರೆ.
ಬಹಳ ಜನ ಬಂದಾರ.
ನಾವೀಗಾಗ್ಲೇ 5 ದಿನ 6 ಒಂದ್ ವಾರ ಆಯ್ತು, ನಾಳೆ ಒಂದ್ ವಾರ ಆಗುತ್ತೆ.
ಹಾ ಸರಿ.
ಒಂದ್ ವಾರದಿಂದ ನಾವು ಕೊಡ್ತಾನೆ ಇದೀವಿ.
ಹ್ಮ್ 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 ಹ್ಮ್
ಮಳೆ ಆಗಿರೋದ್ರಿಂದ ಹೆಚ್ಚಿಗೆ ಜನ ಸೇರಿದ್ದಾರೆ. ಸೊ ನಾವು ಬೆಳಗ್ಗೆಯಿಂದಲೂ ಕೊಡ್ತಾ ಇದೀವಿ. ಎಷ್ಟೊತ್ತಾದ್ರೂ ನಾವು ಕೊಟ್ಟು ಕೊಟ್ಟು ನಾವು ಅವರಿಗೆ
ಒಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ತೀರ ಎಲ್ಲ.
ಮಾಡ್ತೀವಿ ಸರ್. ರಾತ್ರಿ 10 ಗಂಟೆ ಆದ್ರೂ ಕೊಡ್ತೀವಿ, ಸಂಯಮದಿಂದ ನಾವು ಮಾಡ್ತೀವಿ.
ಎಸ್, ಅದು ರೈತರಿಗೆ ಅನುಕೂಲ ಮಾಡಿದ್ರೆ ಬಹಳ ಒಳ್ಳೇದು. Okay sir, thank you very much. ಒಂದೇ ದಿವಸಕ್ಕೆ ಬಹಳ ಮಳೆ ಆಗ್ಬಿಡತ್ತಲ್ಲ ಅಲ್ಲ? ಹಳ್ಳಗಳೆಲ್ಲ ತುಂಬಿರ್ದಾವ ಹಳ್ಳಗಳು. ಹಾ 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 ಎಷ್ಟು ಎಕರೆ ಐತಿ ನಿಮ್ದು?
4 ಎಕರೆ ಐತ್ರಿ.
ಹೌದಾ? ಏನ್ ಹಾಕ್ತಿದ್ರಿ ನೀವು?
ಎರಡು ಪ್ಯಾಕೆಟ್ ಮೆಕ್ಕೆಜೋಳ, 2 ಪ್ಯಾಕೆಟ್ ಸಜ್ಜೆ ಹಾಕ್ತಿವ್ರಿ.
ಹೌದಾ? ಹಾ ಹಾ ಏನ್ ಯಜಮಾನ್ರೆ, ಏನ್ ನಿಮ್ಮ ಹೆಸರು?
ಹನುಮಂತಪ್ಪ ರೀ, ಕಲ್ಲಳ್ಳಿ.
ಹನುಮಂತ. ಯಾವ ಊರಿಂದ? ಕಲ್ಲಳ್ಳಿ. ಹಾ ಹಾ ಮತ್ತೆ ಈಗ ಬೀಜ ತಗೊಂಡ್ ಬಂದಿರಾ?
ಬೀಜ ಮಳೆ ಏನು ಬೇಸಾಗೈತ್ರಿ.
ಚೆನ್ನಾಗ್ ಮಳೆ ಆಯ್ತಾ ನಿಮ್ ಕಡೆ ಎಲ್ಲ? ಹಾ, ಹಳ್ಳಗಳೆಲ್ಲ ಹರಿದವ? ನಿನ್ನೆ ರಾತ್ರಿಗೆ ಹರಿದವಲ್ಲ ಬೇಕಾದ್ರೆ?
ಮತ್ತೆ ನಿನ್ನೆ ರಾತ್ರಿ ಬನ್ನಿ ಅರ್ಧವ್ರಿ, ಆರು ನಿನ್ನೆ ರಾತ್ರಿ ಅರ್ಧವ ಬೇಸಾಗೈತೆ.
ಹಾ, ಬಾಳ ಆಗೈತಲ್ಲ. ಹಾ, ಎಷ್ಟೇ ಇದು ಏನ್ ತಗೊಂತ ಇದ್ರಿ?
ಈಗ ಮೆಕ್ಕೆಜೋಳ ತಾನಕ್ ಬಂದ್ವಿ.
ಹೌದಾ? ಏನಂದ್ರಿ ಇವರೆಲ್ಲ?
ಇದು ಕೊಡಕಚ್ಚಾರ್ರಿ, ಏನು ಕೊಡವಲ್ರಿ, ಇನ್ನು ಭಾಳ ಜನ ಐತಲ್ಲ, ಕೊಡಕಚ್ಚಾರ.
ಮಾ ಹೌದಾ? ಇವತ್ ತಗೊಂಡೋಗಿ ನಾಳೆ ಸ್ಟಾರ್ಟ್ ಮಾಡಿದ್ರ ಹೆಂಗ?
ನಾಳೆ ಮಾಡಿಬಿಡೋದ್ರಿ, ಹೊರಪಾದ್ರೆ ನಾಳೆ ಮಾಡಿಬಿಡೋದ, ಮತ್ತೆ ಸಾಯಂಕಾಲ ಮಳೆ ಬಂದ್ರೆ ಏನಿಲ್ಲ.
ಹಾ ಹಾ, ಮತ್ತೆ ವರ್ಪ್ ಆಗದಂತ ಕಾಯ್ಬೇಕು.
ಹ್ಞೂ, ಕಾಯ್ಬೇಕು.
ಹಾ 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 ಮತ್ತೆ ನಿಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ ಸರ್, ಹೊಸಕೆರೆ ಸರ್.
ಹಾ ಹಾ ಯಾವ ಊರಿಂದ? ಹಾ,
ಬೀಜ ತಗೊಳಕ್ ಬಂದಿವಿ ಸರ್.
ಎಷ್ಟು ಎಕರೆ ಐತಿ ನಿಮ್ದು?
ನಮ್ದು 4 ಎಕರೆ ಐತೆ ಸರ್.
4 ಎಕರೆ. ಏನ್ ಆಗ್ತಾ ಇದ್ರಿ?
ನಾವು ಸಜ್ಜೆ ಹಾಕ್ತೇವೆ ಸರ್.
ಸಜ್ಜೆ ಆಗ್ತಾ ಇದ್ರಿ.
ಹ್ಞೂ ಸರ್,
ಏನ್ ಖುಷಿ ಆಗ್ತಾ ಇದೆಯಾ ಮಳೆ ಬಂದಾಗ?
ಖುಷಿ ಆಗಿದೆ ಸರ್.
ಹಾ, ಅದನ್ನ ಕಾಯ್ತಾ ಇದ್ರಲ್ಲ.
ಮಳೆ ಬಂದ್ರೆ ಖುಷಿ ಅಲ್ಲ ಸರ್. ಹ್ಞೂ ಸರ್, ಕಾಯ್ಕ.
ಹಾ, ಚೆನ್ನಾಗಾಯ್ತಾ ನಿಮ್ ಕಡೆ ಮಳೆ?
ಹ್ಞೂ ಸರ್. ಬೀಜ ರೇಟ್ ಜಾಸ್ತಿ ಆಗಿದೆ ಸರ್, ಕಮ್ಮಿ ಮಾಡ್ರಿ ಅಂತ.
ಎಷ್ಟಾಯ್ತು? ಎಷ್ಟಾಯ್ತೆ?
ಇವಾಗ ಬೀಜ ಸರ್ ಹಿಂದಿನ ಸರಿ 200 ರೂಪಾಯಿ ಜಾಸ್ತಿ ಆಗಿದೆ ಸರ್. ಈ ಸರಿ ಪಾಕೆಟ್ಗೆ 200ರಿಂದ 300 ರೂಪಾಯಿ ಪಾಕೆಟ್ ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗತ್ತಾ?
ಹ್ಞೂ ಸರ್.
ನಿಮ್ ವಜೆ ಹಾಕತ್ತದ?
ಹ್ಞೂ, ವಜೆ ಆಯ್ತಾ ಸರ್.
ಹಾ, ಏನ್ ಗೌರ್ಮೆಂಟ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಇಷ್ಟಪಡ್ತೀವಿ ಸರ್, ಸಬ್ಸಿಡಿ ಜಾಸ್ತಿ ಮಾಡ್ರಿ ಅಂತ ಹೇಳೋ ಇಷ್ಟಪಡ್ತೀವಿ ಸರ್. ಎಲ್ಲಾ ರೈತರು ಬಾಂಧವರು.
ಈಗ ಎಷ್ಟು ಮಾಡಿದಾರೆ ಸಬ್ಸಿಡಿ?
ಸಬ್ಸಿಡಿ 10% ಎಷ್ಟು, 100ಕ್ಕೆ 10% ಅಂತ ಸರ್.
ಹೌದನ್?
ಹ್ಞೂ,
ಈ ವರ್ಷ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಹಿಂದ್ ವರ್ಷ ಸಜ್ಜಿ 200 ಚಿಲ್ಲರೆ ಇತ್ತು ಸರ್.
ಹಿಂದ್ ವರ್ಷ ಎಷ್ಟಿತ್ತು?
ಈ ವರ್ಷ 411 ರೂಪಾಯಿ.
ಸಜ್ಜಿ 200?
200 ಚಿಲ್ಲರೆ ಇತ್ತು. ಈ ವರ್ಷ 411 ರೂಪಾಯಿ ಐತಿ.
ಹೌದಾ?
290 ರೂಪಾಯಿ ಇರ್ತದೆ ಸರ್ ಇದು.
ಹಾ ಹಾ ಹೌದಾ?
ಎಲ್ಲ ಜಾಸ್ತಿ ಮಾಡ್ಯಾರ ಸರ್.
ಜಾಸ್ತಿ ಮಾಡ್ಬಿಟ್ರ?
ಎಲ್ಲ ಜಾಸ್ತಿ ಮಾಡ್ಯಾರ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಹಿಂಗ್ ಕಡಿಮೆ ಮಾಡ್ರ?
ಏನಾಯ್ತ್ರಿ ಸರ್, ಅವ್ರು ಮಾಡೋದು ಏನು ಹಿಂಗ್ ಜಾಸ್ತಿ ಮಾಡಿದ್ರೆ ರೈತರ ಮಂದಿಗೆ ಹೆಂಗ್ ಮಾಡಕ್?
ಕಡಿಮೆ ಮಾಡ್ಬೇಕಂತೀರ? ಸ್ವಲ್ಪ ಕಡಿಮೆ ಮಾಡಕ್ಕಂತೀರಿ?
ಏನ್ ಸರ್?
ಕಡಿಮೆ ಮಾಡಕ್ಕಂತೀರಿ?
ಕಡಿಮೆ ಮಾಡಕ್ ಸರ್, ಮತ್ತೆ ಈಗ ಕಡಿಮೆ
ಎಷ್ಟು ಕಡಿಮೆ ಮಾಡಿದ್ರೆ ಚೆನ್ನಾಗಿ?
ಅಲ್ರಿ, ಮತ್ತೆ ಹಿಂದ್ ವರ್ಷದ ರೇಟ್ ಕೊಟ್ರೆ ತಗಂತೀವಿ. ಈ ವರ್ಷ ಜಾಸ್ತಿ 100, 200 ಕೊಡಿ ಜಾಸ್ತಿ ಮಾಡಿದ್ರೆ ಹೆಂಗ್ ಅಂತಾರ ರೈತರು?
ಹಾ ಹಾ
ಹಂಗಾಗಿ ಇದು ಮಾಡ್ಯಾರ ಸರ್.
ಓಕೆ, ಏನಪ್ಪ?
30 ರೂಪಾಯಿ ಇತ್ತು, 411 ರೂಪಾಯಿ ಐತ್ರಿ.
411 ರೂಪಾಯಿ ಆಗುತ್ತೆ.
11 ರೂಪಾಯಿ.
ಬಹಳ ಕಷ್ಟ ಆಗ್ತತ್ತಲ್ಲ? ಬಹಳ ಕಷ್ಟ ಆಗ್ತದೆ. ಹಾ ಹಾ ಹಾ
ಹಿಂದಿನ ವರ್ಷ ತೆನಿನ ಮುರಿದಲ್ಲ ಹೊಲ್ದಾಗ. ಈ ವರ್ಷ ಬೀಜ ರೇಟ್ ಜಾಸ್ತಿ ಆದ್ರೆ ಯಾವಾಗ ಬೆಳಿಬೇಕು ರೈತ?
ಹಾ ಹಾ
ಏನ್ ಮಾಡ್ಬೇಕು ರೈತ?
ನ್ಯಾಯವಾದ ರೇಟ್ ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೀವಿ.
ಸರ್ಕಾರದವ್ರು ಏನ್
ನ್ಯಾಯವಾದ ರೇಟ್ ಅಂದ್ರೆ ಏನ್ ರೇಟ್ ಕೊಟ್ರೆ ಚೆನ್ನಾಗಿ?
ಅದೇ ಚಂದ ಒಂದು ಸರ್ಕಾರದ ಏನ್ ರೇಟ್ ಇರುತ್ತಲ್ಲ, ಆ ರೂಟ್ ಪ್ರಕಾರ ಆಗ್ಲಿ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ರೇಟ್ ಕಂಪ್ನಿಗಳು ಬಂದಲ್ಲೇ ಕಂಪ್ನಿ
ಎಲ್ಲ ಕಂಪ್ನಿ ಏರ್ಸ್ಕೊಂತ ಏರ್ಸ್ಕೊಂತ ಹೋದ್ರೆ ಯಾವ ಬೀಜ ಅಂತ
ರೈತರು
ಹೋದ್ ವರ್ಷದ ರೇಟ್ ಕೊಟ್ರೆ ಚೆನ್ನಾಗಲ್ಲ?
ಹೋದ ವರ್ಷದ ರೇಟ್.
ಪ್ರತಿಯೊಬ್ಬರಿಗೆ ರೇಟ್ ಜಾಸ್ತಿ ಆಯ್ತು.
ಉನ್ನಜೋಳ ಪ್ಯಾಕೆಟ್ 501, ಹಿಂದಿನ ಸರಿ 650 ರೂಪಾಯಿ ಮಾರಿದ್ರಿ, 900 ರೂಪಾಯಿ ಮಾರ್ತಾ ಇದಾರ.
ಎಷ್ಟು?
900 ರೂಪಾಯಿ.
900 ರೂಪಾಯಿ.
900 ರೂಪಾಯಿ ಮಾರ್ತಾ ಇದಾರ. ಸಾಮಾನ್ಯ ರೈತರ ಕೈಲಿ ಆಗ್ತಾ ಇಲ್ಲ. ಇಡೀ ಬಡತನದಿಂದ ಬೆಳಿತಾ ಇದಾರೆ ಒಂದು ಬೆಳೆ ಒಂದು.
ಈಗ ಒಂದ್ ಎಕರೆಗೆ ಎಷ್ಟು ತಗೊಂತೀರಿ ನೀವು?
ಒಂದ್ ಎಕರೆ ಎರಡು ಪ್ಯಾಕೆಟ್ ಬಿತ್ತಾರ.
ಪ್ಯಾಕೆಟ್ ಬೀಜ ಬೇಕು.
ಈಗ ನೀವೇನ್ ತಗೊಂತ ಇದ್ದೀರಿ?
ಮೆಕ್ಕೆಜೋಳ ತಗೊಂತ ಇದೀವಿ.
ಎಷ್ಟು ಪ್ಯಾಕೆಟ್?
ನಾಲ್ಕು ಪ್ಯಾಕೆಟ್ ತಗೊಂತ ಇದೀವಿ.
ಅಂದ್ರೆ ಎಷ್ಟು ಎಕರೆ? 4 ಎಕರೆ ಐತಾ ನಿಮ್ದು?
4 ಎಕರೆ ಐತಿ, ಎರಡು ನಾಲ್ಕು ಪ್ಯಾಕೆಟ್ ಕೊಡ್ತಂತ ಹೇಳ್ತಾ ಇದಾರೆ ಅವರು.
ಹೆಚ್ಚಿಗೆ ಕೊಡಲ್ಲ.
ಹೌದಾ? ಹೆಚ್ಚಿಗೆ ಕೊಡಲ್ಲ.
ಹೆಚ್ಚಿಗೆ ಕೊಡ್ತಾನೆ ಇಲ್ಲ, ರೈತರಿಗೆ ಸವಲತ್ತು ಇಲ್ಲ.
ಸೌಲಭ್ಯಗಳು ಏನಿಲ್ಲ ಸರ್ ಕೃಷಿ ಇಲಾಖೆಯಿಂದ.
ಎರಡು ಪ್ಯಾಕೆಟ್ ಬೇಕು ಅಂತ ಬರೀ ಒಂದೊಂದ್ ಪ್ಯಾಕೆಟ್ ಕೊಡ್ತಾರೆ.
ಹೌದಾ?
ಒಂದೊಂದೇ ಪ್ಯಾಕೆಟ್ ಕೊಡ್ತಂತ.
ಕಷ್ಟ ಆಗ್ತತ್ತಲ್ಲ?
ಬಹಳ ಕಷ್ಟ ಆಗುತ್ತೆ, ಬಹಳ ಕಷ್ಟ ಆಗತ್ತೆ. ರೇಟ್ ಡಿಫ್ರೆನ್ಸ್.
ರೇಟ್ ಭಾರಿ ಡಿಫ್ರೆನ್ಸ್ ಈ ಸರಿ. ಬೀಜ ಹೋದ್ ಸರಿ ಸಜ್ಜಿ ಬೀಜ 311 ರೂಪಾಯಿ ಇತ್ತು. ಈ ಸರಿ 411 ರೂಪಾಯಿ.
ಈಗ 411 ರೂಪಾಯಿ. 100 ರೂಪಾಯಿ
ಡಿಫ್ರೆನ್ಸ್. ಅದೇ ಮೆಕ್ಕೆಜೋಳ ಅಷ್ಟೇ.
ಏನೋ ಒಂದು ಒಳ್ಳೆ ಮಳೆ ಆಗತ್ತೆ.
ಒಳ್ಳೆ ಬೆಳೆ ಬೆಳೆ ಬರ್ತೈತಿ ಈ ಸರಿ. ಒಂದ್ ಸ್ವಲ್ಪ ಒಳ್ಳೆ ನ್ಯಾಯದ ರೇಟ್ ಕೊಡ್ಬೇಕಂತ ಹೇಳಿ ಕೇಳ್ಕೊಡ್ತೀವಿ. ಕೃಷಿ ಇಲಾಖೆ
ನ್ಯಾಯದ ರೇಟ್ ಕೊಡ್ರಿ ಕೃಷಿ ಇಲಾಖೆಯಿಂದ ಹೋಗಿ. ಅದೊಂದು ಇದು ಅಷ್ಟೇ ನಾವು ಕೇಳೋದು.
ಈಗ ಹೋದ್ ಸಲಕ್ಕ ಈ ಸಲಕ್ಕ ಪ್ಯಾಕೆಟ್ 200 ರೂಪಾಯಿ ಹೆಚ್ಚಿಗೆ.
ಎಷ್ಟು ಎಕರೆ ಐತಿ ನಿಮ್ದು?
10 ಎಕರೆ ಐತ್ರಿ.
10 ಎಕರೆಗೆ ಮತ್ತೆ ಎಷ್ಟು ಕೊಡ್ತಾರೆ ಇಲ್ಲಿ?
ಎಕರೆಗೆ ಒಂದ್ ಪ್ಯಾಕೆಟ್ ಕೊಟ್ರೆ ಆಗೋದಿಲ್ರಿ ಅವು.
ಆಗೋದಿಲ್ಲ.
ಈಗ 8 ಎಕರೆ 8 ಎಕರೆ ಪಾಣಿ ಕೊಟ್ಟಿನ್ರಿ, ಬರೀ ಐದ ಕೊಟ್ರಿ.
5 ಎಕರೆ ಕೊಡ್ತಾರ್ರಿ, 10 ಎಕರೆ.
ಹಾ.
8 ಎಕರೆ ಪಾಣಿ ಕೊಟ್ಟಿನಿ, ನನಗೆ ಎಂಟು ಬೇಕ್ರಿ, ಬರೀ ಐದ ಕೊಟ್ರಿ.
ಐದ್ ಕೊಟ್ರ?
ಹ್ಮ್, ಐದ ಕೊಟ್ರಿ.
ಮತ್ತೆ ಇನ್ನು ಉಳಿದದ್ದು?
ಇನ್ನು ಉಳ್ಕಿದ್ದು ಎಲ್ಲಿ ಇದ್ ಮಾಡಕ್?
ಬೇರೆ ಕಡೆ ತಗೊಂಡೋಗ್ಬೇಕು.
ಅಂಗಡಿಯಾಗ ನೋಡಿದ್ರೆ ಡಿಫ್ರೆನ್ಸ್ ರೀ.
ಎಷ್ಟಾಯ್ತು?
ಅಂಗಡಿಯಾಗ 750 ಮಾಡ್ತಾರ್ರಿ.
ಏ.
ಇಲ್ಲ ಅಣ್ಣ, ಚಜ್ಜಿ ಪ್ಯಾಕೆಟ್.
ಸಜ್ಜಿ ಪ್ಯಾಕೆಟ್.
750.
ಹಾ, ಯಾ 1100 ಯಾವ್ದು?
ಜಾಸ್ತಿ ಐತಿ.
1100 ಇದು NK.
NK 1100.
NK ಮಾರ್ತಾರೆ ಹೊರಗಡೆ ಅಂಗಡಿ.
ಹೊರಗಡೆ ತಗೋಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಇಲ್ಲಿ ಸಬ್ಸಿಡಿ ಕೊಟ್ರೆ ನಿಮಗೆ ಎಷ್ಟು ಉಳಿತಾಯ ಆಕತ್ತೆ ಇಲ್ಲಿ?
500 ರೂಪಾಯಿ ಉಳಿತೈತ್ರಿ.
200 ರೂಪಾಯಿ ಉಳಿತೈತೆ.
600 ರೂಪಾಯಿ ಒಂದ್ ಪ್ಯಾಕೆಟ್ ಮಾರಿದ್ರ 500 ರೂಪಾಯಿ ಉಳಿತಲ್ರಿ.
ಹಾ ಹಾ ಹಾ
200 ರೂಪಾಯಿ ಒಂದು ಪ್ಯಾಕೆಟ್.
200 ರೂಪಾಯಿ ಉಳಿತೈತಲ್ರಿ. ಆ ತರ ಮಾಡ್ಕೋಬೋದಲ್ಲ.
ಹಾ ಹಾ
ರೈತರಿಗೆ ಬಹಳ ಕಷ್ಟ ಆಗ್ತ್ರಿ. ಒಂದ್ ಒಳ್ಳೆ
ಅರ್ಧ ಕೊಡ್ತಾರೆ, ಅರ್ಧ ಕೊಡಲ್ಲ. ಕೃಷಿ ಇಲಾಖೆ ಪೂರ.
ಸರಿ ಸರಿ ಸರಿ. ಇಲ್ಲಿ ಹೇಳ್ಬಿಡ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲಾ ರೈತ ಬಾಂಧವರು ರಾತ್ರಿ, ಹೇಳ ಲೈನಿಗೆ ಬಾ. ಎಲ್ಲಾ ರೈತ ಬಾಂಧವರು ರಾತ್ರಿ 10 ಗಂಟೆ ಆಗ್ಲಿ, ನಾವೆಲ್ಲ ನಿಮಗೆ ಕೊಟ್ಟೆ ಹೋಗೋದು. ದಯವಿಟ್ಟು ಸರ್ತಿ ಸಾಲಲ್ಲಿ ನಿಂತು ನಿಮ್ ನಿಮ್ ಡಾಕ್ಯುಮೆಂಟ್ ಕೊಟ್ಟು ತಗೊಂಡು ಹೋಗ್ರಿ.
ಏನೇನು ಡಾಕ್ಯುಮೆಂಟ್ ಕೊಡಕ್ಕೆ?
ಅವರು ಪಾಣಿ, ಆಧಾರ್ ಕಾರ್ಡ್ ಕೊಡಬೇಕು. ಸಾಮಾನ್ಯ ರೈತರು, SC ST ರೈತರು ಪಾಣಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಕೊಡಬೇಕು.
ಏನೇನು ಕೊಡ್ತೀರಿ?
ಇಲ್ಲಿ ಮೆಕ್ಕೆಜೋಳ, ತೊಗರಿ, ಸಜ್ಜಿ, ಹೆಸರು, ರಾಗಿ ಅವೆಲ್ಲ ಇದೆ ಸರ್.
ಎಲ್ಲ ಬೀಜಗಳು?
ಹಾ, ಬೀಜಗಳು.
ಯಾವ್ಯಾವ ಕಂಪ್ನಿ ಕೊಡ್ತೀರಿ?
ಬೇರೆ ಬೇರೆ ಕಂಪ್ನಿ ಇದೆ ಸರ್.
ಅದ್ರ ಉದಾಹರಣೆ?
ಕಾವೇರಿ ಕಂಪ್ನಿ, ಆಮೇಲೆ ಪ್ರಿಯಾ ಏಜೆನ್ಸಿ ಅಂತ, NK company, Nuziveedu company, Advanta, ಆಮೇಲೆ ಡಿಕಾಲ್ಬ್ ಕಂಪ್ನಿ, ಸುಮಾರು ಒಂದು 10-15 ಕಂಪ್ನಿ ಇದೆ ಸರ್.
ನಿಮ್ಮ ಹೆಸರು?
ಭೋಜನಾಯ್ಕ ಅಂತ.
ಏನ್ ಕೆಲಸ ಮಾಡ್ತೀರಿ?
ತಾಲೂಕು ತಾಂತ್ರಿಕ ವ್ಯವಸ್ಥಾಪಕರು, ಕೃಷಿ ಇಲಾಖೆ, Agribommali.
Okay okay okay, thank you.